2008ರಿಂದ ಆರಂಭವಾದಂತಹ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಎನ್ನುವಂತಹ ಘೋಷವಾಕ್ಯ 2025ರವರೆಗೂ ಕೂಡ ಕಾಲ್ತುಳಿತ ಆಯಿತು. ವಿಧಾನಸೌಧದಲ್ಲಿ ಒಂದು ಕಡೆ ಕಾರ್ಯಕ್ರಮವನ್ನು ಮಾಡಿಕೊಳ್ಳಲಾಯಿತು. ಕೊಯ್ಬೇಡಿ ಅಂದ್ರೆ ಶವ ಪರೀಕ್ಷೆಯನ್ನ ಮಾಡಬೇಡಿ, ಮರಣೋತ್ತರ ಪರೀಕ್ಷೆಯನ್ನ ಮಾಡಬೇಡಿ, ಪೋಸ್ಟ್ ಮಾರ್ಟಮ್ ಮಾಡಬೇಡಿ, ಹಾಗೆ ಕಳಿಸ್ಬಿಡಿ, ಇದ್ದೊಬ್ಬ ಮಗನ್ನ ಹೆಂಗೋ ಕಳ್ಕೊಂಡ್ಬಿಟ್ಟಿದ್ದೀವಿ, ನಿಮ್ಮನ್ನ ನಂಬ್ಕೊಂಡಿರುವಂತಹ ತಂದೆ ತಾಯಿ ಅನಾಥರಾಗ್ತಾರೆ.
ಬಟ್ ನನಗೆ I am worried about ಆ ಪಾಪ ಮಕ್ಕಳು, ಆ ಚಿಕ್ಕ ಮಕ್ಕಳು ಭಾಳ ನಾನು ನೋಡಿದೆ ಅಂತ 15 ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು. ಏನು 10 ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲೇ. ಯಾರು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಪೊಲೀಸ್ ಕಮಿಷನರ್ ಅವರು ನನಗೆ ಇಮಿಡಿಯೇಟ್ ಒಂದು 10 ಮಿನಿಟ್ಸಲ್ಲೇ ಕ್ಲೋಸ್ ಮಾಡ್ಸೋಕ್ಕೆ ಒಂದು ಮಾಡಿ ಅಂತ ಹೇಳಿದ್ರು. ಇಮಿಡಿಯೇಟ್ ನಾನು ರಶ್ ಮಾಡಿದೆ ಅಲ್ಲಿಗೆ. ಪಾಪ ಪೊಲೀಸ್ ಕಮಿಷನರ್ ಬಂದು ಹೇಳಿದ್ರು, ಈ ಥರ ಒಂದೋ ಎರಡೋ ಏನೋ ಹೆಚ್ಚು ಕಮ್ಮಿ ಆಗಿದೆ, ಸ್ವಲ್ಪ ಇಮಿಡಿಯೇಟ್ ಆಗಿ ರಶ್ ಮಾಡಿ 10 ನಿಮಿಷದಲ್ಲಿ ಮುಗ್ಸೋಕ್ಕೆ ನೀವು ಏರ್ಪಾಟು ಮಾಡಿ ಅಂತ.
ನಮಸ್ತೆ ವೀಕ್ಷಕರೇ, ಅಶ್ವವೇಗ ಡಿಜಿಟಲ್ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ಸತತ ಪ್ರಯತ್ನದಿಂದ 18 ವರ್ಷಗಳ ಬಳಿಕ ನಾವು IPLನಲ್ಲಿ ನಮ್ಮದೇ ಆದಂತಹ ಒಂದು ಕಪ್ಪನ್ನು ಗೆದ್ಕೊಂಡು ಬಂದ್ವಿ. ಆದರೆ ಆ ಕಪ್ಪು ರಾಜಕಾರಣಿಗಳು ಮಾಡಿದಂತಹ ತಪ್ಪು ಎಲ್ಲವೂ ಕೂಡ RCB ಅಭಿಮಾನಿಗಳ ಮೇಲೆ, ಕರ್ನಾಟಕದ ಜನತೆಯ ಮೇಲೆ ಪರಿಣಾಮ ಬೀರ್ತು. ಆ ಪರಿಣಾಮ ಏನು ಅಂದ್ರೆ RCBಯ 11 ಅಭಿಮಾನಿಗಳ ಸಾವಾಗಿರುವಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿರೋಧ ಪಕ್ಷದವರು ಮಾತನಾಡ್ತಿದ್ದಾರೆ, ಆಡಳಿತ ಪಕ್ಷದವರು ಕೂಡ ಮಾತನಾಡ್ತಾ ಇದ್ದಾರೆ, ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾರೆ. ಇದರ ನಡುವೆ ಇವಾಗ ಸದ್ಯಕ್ಕೆ ಮಾತನಾಡ್ತಾ ಇರುವಂಥದ್ದು, ಸದ್ಯಕ್ಕೆ ರಾಜಕೀಯ ರಂಗದಲ್ಲಿ ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇರುವಂಥದ್ದು DK Shivakumar ಅವರ ಕಣ್ಣೀರು. DK Shivakumar ಅವರು ಅತ್ತಿದ್ದಾರೆ, ಮಾಧ್ಯಮಗಳ ಮುಂದೆ ಕಣ್ಣೀರನ್ನ ಹಾಕಿದ್ದಾರೆ. ಇನ್ನು ಈ ಕುರಿತಂತೆ ನಿಖಿಲ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ನಿಖಿಲ್ ಅವರು ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕುಮಾರಣ್ಣ ಹತ್ರ ಮಾತ್ರ ಅದು ಸುಮ್ಮನೆ ಡ್ರಾಮಾ, ಹೈಡ್ರಾಮಾವನ್ನ ಮಾಡ್ತಾ ಇದ್ದಾರೆ ಅಂತ, DKಶಿ ಅವರು ಹತ್ತಿದ್ದು ಏನಿವಾಗ ಎನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ರು. ಇಲ್ಲಿ DK Shivakumar ಅವರನ್ನ ನಾವು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ, ಅಥವಾ ಯಾವುದೇ ರಾಜಕೀಯ ಪಕ್ಷದವರನ್ನ ಕೂಡ ನಾವು ಇಲ್ಲಿ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇಲ್ಲ. DK Shivakumar ಅವರು ಮಾಧ್ಯಮಗಳ ಮುಂದೆ ಅಳುವಂತಹ ಪ್ರಸಂಗ ಏನಾಯ್ತು ಹಾಗಾದ್ರೆ? ನೋಡಿ, ಸತತವಾಗಿ 18 ವರ್ಷಗಳ ಒಂದು ಸತತ ಪ್ರಯತ್ನದಿಂದ ಈ ಬಾರಿ ಕಪ್ಪು ನಮ್ದಾಗದೆ. ಅದೇ ಸಂದರ್ಭದಲ್ಲಿ ತಪ್ಪು ಕೂಡ ನಮ್ದೇ ಆಗಿರುವಂಥದ್ದು. ಯಾರು ಏನು ಘೋಷಣೆ ಮಾಡಿದ್ರು, ಯಾರೇನು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿದ್ರೋ ಗೊತ್ತಿಲ್ಲ, ಆದರೆ ಆ ಪೋಸ್ಟಿಂದ ಹೋಗಿದ್ದು ಅಭಿಮಾನಿಗಳ ಜೀವ. 2008ರಿಂದ ಆರಂಭವಾದಂತಹ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಎನ್ನುವಂತಹ ಘೋಷವಾಕ್ಯ 2025ರವರೆಗೂ ಕೂಡ ತಳ್ಕೊಂಡು ಬಂದಿರುವಂಥದ್ದು. 18 ವರ್ಷಗಳ ಒಂದು ಸತತ ಪ್ರಯತ್ನದಿಂದ ಈ ಸಲ ಕಪ್ ನಮ್ದಾಗಿದೆ.
ಇದೇ ಸಂದರ್ಭದಲ್ಲಿ 11 ಜನರ ಪ್ರಾಣ ಕೂಡ ಹೋಗಿರುವಂಥದ್ದು. ಕಾಲ್ತುಳಿತ ಆಯಿತು, ವಿಧಾನಸೌಧದಲ್ಲಿ ಒಂದು ಕಡೆ ಕಾರ್ಯಕ್ರಮವನ್ನು ಮಾಡಿಕೊಳ್ಳಲಾಯಿತು, ಅದಾದ ನಂತರ ಸ್ಟೇಡಿಯಂನಲ್ಲೂ ಕೂಡ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಆದರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆದಂತಹ ದುರ್ಘಟನೆ ನಿಜಕ್ಕೂ ಕೂಡ ಕನ್ನಡಿಗರು ಯಾವತ್ತೂ ಕೂಡ ಮರೆಯೋಕೆ ಸಾಧ್ಯವೇ ಇಲ್ಲ. ಇಂತಹ ದುರ್ಘಟನೆ ಆದಂತಹ ಸಂದರ್ಭದಲ್ಲಿ DK Shivakumar ಅವರು ಬೌರಿಂಗ್ ಆಸ್ಪತ್ರೆಗೆ ಭೇಟಿಯನ್ನ ನೀಡ್ತಾರೆ. ಅದು 11 ಕನ್ನಡಿಗರು ಅಭಿಮಾನಿಗಳು ಅವರ ಸಾವಾಗತ್ತೆ. ಆ ಸಾವಿನ ಕುರಿತಂತೆ ಬೌರಿಂಗ್ ಆಸ್ಪತ್ರೆಗೆ ಭೇಟಿಯನ್ನ ನೀಡ್ತಾರೆ. ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಅಲ್ಲಿ ತನ್ನ ಮಗನನ್ನ ಕಳೆದುಕೊಂಡಂತಹ ಒಬ್ಬ ತಾಯಿ ಹೇಳ್ತಾ ಇರ್ತಾಳೆ, ದಯವಿಟ್ಟು ನನ್ನ ಮಗನ ಕೊಯ್ಬೇಡಿ, ಅಂದರೆ ಶವ ಪರೀಕ್ಷೆಯನ್ನ ಮಾಡಬೇಡಿ, ಮರಣೋತ್ತರ ಪರೀಕ್ಷೆಯನ್ನ ಮಾಡಬೇಡಿ, ಪೋಸ್ಟ್ ಮಾರ್ಟಮ್ ಮಾಡಬೇಡಿ, ಹಾಗೆ ಕಳಿಸ್ಬಿಡಿ. ಇದ್ದೊಬ್ಬ ಮಗನ ಹೆಂಗೋ ಕಳ್ಕೊಂಡ್ಬಿಟ್ಟಿದ್ದೀವಿ, ಅಟ್ಲೀಸ್ಟ್ ಅವನನ್ನು ಹಾಗೆ ಕರ್ಕೊಂಡು ಹೋದ್ವಿ ಅಂತಂದರೆ ನಮಗೆ ಅದಾದರೂ ಸ್ವಲ್ಪ ತೃಪ್ತಿ ಇರುತ್ತೆ, ದಯವಿಟ್ಟು ನನ್ನ ಮಗನ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಬೇಡಿ ಅಂತ DK Shivakumar ಅವ್ರ ಹತ್ರ ಅಂಗಲಾಚಿ ಬೇಡಿಕೊಳ್ತಾಳೆ. ಆ ತಾಯಿಯ ಆಕ್ರಂದನ ಹೇಗಿತ್ತು ಅಂತಂದರೆ, ಕಲ್ಲು ಹೃದಯ ಬಂಡೆ ಅಂತ ಕರಿತೀವಿ DK Shivakumar ಅವರನ್ನ. ಆದರೆ ಆ ಕಲ್ಲು ಹೃದಯ ಕೂಡ ಒಂದು ಕ್ಷಣ ಆಕಾಶನ ನೋಡಿ ಮೇಲೆ ನೋಡಿ ಅಳೋಕ್ ಸ್ಟಾರ್ಟ್ ಮಾಡ್ತಾರೆ. ಆದರೆ ತಮ್ಮ ಎಷ್ಟೇ ನೋವಿದ್ರೂ ಕೂಡ ಅಲ್ಲಿ ತಡ್ಕೊಂಡು ಹೊರಗೆ ಬರ್ತಾರೆ.
ಬಟ್ ನನಗೆ I am worried about ಆ ಪಾಪ ಮಕ್ಕಳು, ಆ ಚಿಕ್ಕ ಮಕ್ಕಳು ಭಾಳ ನಾನು ನೋಡಿದೆ ಅಂತ 15 ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು. ಏನು 10 ಜನ ನಾನು ನೋಡಿದ್ದೀನಿ, ನನ್ನ ಕಣ್ಣಲ್ಲೇ. ಯಾರು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಪೊಲೀಸ್ ಕಮಿಷನರ್ ಅವರು ನನಗೆ ಇಮಿಡಿಯೇಟ್ ಒಂದು 10 ಮಿನಿಟ್ಸಲ್ಲಿ ಕ್ಲೋಸ್ ಮಾಡ್ಸೋಕ್ಕೆ ಒಂದು ಮಾಡಿ ಅಂತ ಹೇಳಿದ್ರು. ಇಮಿಡಿಯೇಟ್ ನಾನು ರಶ್ ಮಾಡಿದೆ ಅಲ್ಲಿಗೆ. ಪಾಪ ಪೊಲೀಸ್ ಕಮಿಷನರ್ ಬಂದು ಹೇಳಿದ್ರು, ಈ ಥರ ಒಂದೋ ಎರಡೋ ಏನೋ ಹೆಚ್ಚು ಕಮ್ಮಿ ಆಗಿದೆ, ಸ್ವಲ್ಪ ಇಮಿಡಿಯೇಟ್ ಆಗಿ ರಶ್ ಮಾಡಿ 10 ನಿಮಿಷದಲ್ಲಿ ಮುಗ್ಸೋಕ್ಕೆ ನೀವು ಏರ್ಪಾಟು ಮಾಡಿ ಅಂತ.
ತಡ್ಕೊಂಡು ಹೊರಗೆ ಬಂದಂತಹ ಸಂದರ್ಭದಲ್ಲಿ ಅವಾಗ ಹೇಳ್ತಾರೆ, ನೋಡಿ, 18 ವರ್ಷಗಳ ಕಾಲ ನಿರೀಕ್ಷೆಯಲ್ಲಿದ್ದಂತಹ ಅಭಿಮಾನಿಗಳಲ್ಲಿ ಸಂತೋಷದ ಕಟ್ಟೆ ಒಡೆದಿತ್ತು. ಒಂದು ಕಡೆ ಯಾರ್ಯಾರೋ 50 ಅಡಿ ಮರ ಏರಿದ್ರು, ಹೈಕೋರ್ಟ್ ಒಂದು ಏನೋ ಗೋಪುರ ಹೇರಿದ್ರು, ಎಲ್ಲೆಲ್ಲೋ ದೊಡ್ಡ ದೊಡ್ಡ ಬಿಲ್ಡಿಂಗ್ ಹೇರಿದ್ರು, ಬಸ್ ಏರಿದ್ರು, ಎಲ್ಲ ಕಡೆ RCB RCB ಅಂತ ಘೋಷಣೆಯನ್ನ ಕೂಗ್ತಾ ಇದ್ರು. ವಿರಾಟ್ ಕೊಹ್ಲಿ ಅವರನ್ನ ನೋಡಬೇಕು ಅನ್ನುವಂತಹ ಕಾತುರತೆ ಇತ್ತು. ಆದರೆ ಈ ಎಲ್ಲ ಕಾತುರತೆ 11 ಜನರ ಮುಗ್ಧ ಜೀವವನ್ನ ಬಲಿ ಪಡೆದುಕೊಂಡಿರುವಂಥದ್ದು. ಇನ್ನು ಈ ಕುರಿತಾಗಿ ಮಾಧ್ಯಮಗಳಿಗೆ ಸುದ್ದಿಗೋಷ್ಠಿಯನ್ನ ಕೂಡ ನಡೆಸಬೇಕಾಗಿರುತ್ತೆ. ಸುದ್ದಿಗೋಷ್ಠಿಗಿಂತ ಮುಂಚೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡ್ತಾರೆ DK Shivakumar ಅವರು. DK Shivakumar ಅವರು ಪ್ರತಿಕ್ರಿಯೆ ನೀಡಿದ್ದು ಏನು ಅಂತಂದ್ರೆ, ಬದುಕಿ ಬಾಳ್ಬೇಕಾಗಿದ್ದಂತಹ ನಮ್ಮ ಮನೆ ಮಕ್ಕಳು ಕಾಲ್ ತುಳಿತಕ್ಕೆ ಬಲಿಯಾಗಿರೋದನ್ನ ನನ್ಗೆ ಅರಗಿಸ್ಕೊಳ್ಳೋಕೆ ಸಾಧ್ಯವಾಗ್ತಾ ಇಲ್ಲ, ಇನ್ನು ಪುಟ್ ಪುಟ್ ಮಕ್ಕಳು ಅಂತ ಕಣ್ಣೀರು ಹಾಕ್ತಾ ಇದ್ದಾರೆ. ಆದರೆ ಈ ಕಣ್ಣೀರಿನ ಹಿಂದೆ ಇದ್ದದ್ದು ಒಬ್ಬ ತಾಯಿಯ ಆಕ್ರಂದನ, ಒಬ್ಬ ತಾಯಿಯ ನೋವು, ಆ ತಾಯಿಯ ಒಂದು ನೆರಳಾಟ, ಆ ತಾಯಿಯ ಒಂದು ದುಃಖ, ತಾಯಿ ತನ್ನ ಮಗುವನ್ನ ಕಳೆದುಕೊಂಡಂತಹ ಅಪಾರವಾದಂತಹ ದುಃಖ, DK Shivakumar ಅವರಂತಹ ಕಲ್ಲು ಹೃದಯವನ್ನ, ಬಂಡೆಯಂತಹ ವ್ಯಕ್ತಿತ್ವವನ್ನ ಅಳಿಸೋಕೆ ಸಾಧ್ಯವಾಗಿತ್ತು. ಈ ವಿಚಾರವಾಗಿ ಈಗಾಗಲೇ ವಿಪಕ್ಷಗಳು ಕೂಡ ಒಂದಷ್ಟು ಟೀಕೆಗಳನ್ನ ಮಾಡ್ತಾ ಇರುವಂಥದ್ದು, ಹಾಗೆ ಆಡಳಿತ ಪಕ್ಷದವರು ಕೂಡ BK Hariprasad ಅವರು ಕೂಡ ಮಾತನಾಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಇಲ್ಲಿ ತಪ್ಪು ಯಾರದ್ದೋ ಗೊತ್ತಿಲ್ಲ, ಪೊಲೀಸರದ್ದು ತಪ್ಪಿರಬಹುದು ಅಥವಾ ರಾಜಕಾರಣಿಗಳದ್ದು ತಪ್ಪಿರಬಹುದು ಅಥವಾ ಮ್ಯಾನೇಜ್ಮೆಂಟ್ದು ಕೂಡ ತಪ್ಪಿರಬಹುದು. ಆದರೆ ತಪ್ಪು ಯಾರದ್ದು ಅಂತ ಗೊತ್ತಾಗಲ್ಲ. ತಪ್ಪು ಯಾರದ್ದು ಅಂತ ನಾವಿಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದನ್ನ ಬಿಟ್ಟು ಹೋದಂತಹ ಜೀವಗಳನ್ನ ನಾವಿನ್ಯಾವತ್ತೂ ಪಡೆಯೋಕ್ಕಾಗಲ್ಲ. ಆದರೆ RCB ಅಭಿಮಾನಿಗಳಲ್ಲಿ ನಿಜಕ್ಕೂ ಕೂಡ ಒಂದು ಕಳಕಳಿ, ಅಭಿಮಾನ ಯಾವತ್ತೂ ಅಭಿಮಾನವಾಗೇ ಇರಬೇಕು. ಅಭಿಮಾನ ಅತಿರೇಕಕ್ಕೆ ಹೋದ್ರೆ ನಿಮ್ಮನ್ನ ನಂಬ್ಕೊಂಡಿರುವಂತಹ ತಂದೆ ತಾಯಿ ಅನಾಥರಾಗ್ತಾರೆ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಅಶ್ವವೇಗ ಡಿಜಿಟಲ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.